ನಮಸ್ತೆ ಎಲ್ರಿಗೂ, Onekarnataka ಕ್ಕೆ ಸ್ವಾಗತ. Lakkundi ಒಂದು ಉತ್ಖನನದ ವೇಳೆಯಲ್ಲಿ ದೊಡ್ಡ ಹಾವು ಪತ್ತೆಯಾಗಿದೆ ಅಂತ ಹೇಳಲಾಗ್ತಿದೆ. ಅಧಿಕಾರಿಗಳು ಬೆಚ್ಚಿ ಬಿದ್ದಿದ್ದಾರೆ. ಅದು ಸರ್ವೇ ಸಾಮಾನ್ಯ. ಅಂದ್ರೆ ನಿಮ್ಗೆಲ್ಲ ಗೊತ್ತು, Lakkundi ಯಲ್ಲಿ Nidhi ಪತ್ತೆಯಾದ ಒಂದು ವಿಚಾರ ದೇಶಾದ್ಯಂತ ಸುದ್ದಿಯಾಗಿತ್ತು. ಸಿಕ್ಕ ಆಭರಣಗಳನ್ನ ಕುಟುಂಬಕ್ಕೆ ಒಂದು ಕುಟುಂಬ ಸರ್ಕಾರಕ್ಕೆ ಹಸ್ತಾಂತರಿಸಿದ ಬಳಿಕ ಗ್ರಾಮದಲ್ಲಿ ಒಂದು ಉತ್ಖನನ ಕಾರ್ಯ ಆರಂಭ ಮಾಡಿದ್ದಾರೆ ಸರ್ಕಾರದಿಂದ. ಇದೀಗ ಅದೇ ಜಾಗದಲ್ಲಿ ಒಂದು ದೊಡ್ಡ ಹಾವೊಂದು ಕಾಣಿಸ್ಕೊಂಡಿದ್ದು ಆತಂಕ ಒಂದು ಆತಂಕಕ್ಕೆ ಎಡೆ ಮಾಡಿಕೊಟ್ಟಿದೆ ಅಂತಾನೆ ಹೇಳಲಾಗ್ತಿದೆ. ಎಸ್, Lakkundi ಅಲ್ಲಿ Nidhi ಪತ್ತೆಯಾದ ವಿಚಾರ, ಒಂದು ಅಲ್ಲಿ ಸಿಕ್ಕ ಆಭರಣಗಳಿರ್ಬೋದು, ಅದನ್ನ ಅವರು ಒಂದು ಒಂದು ಅವರ ಒಂದು ಫ್ಯಾಮಿಲಿ ಡಿಸೈಡ್ ಆಗಿ ಅದನ್ನ ಸರ್ಕಾರಕ್ಕೆ ಕೊಟ್ಟಿದ್ರು. ಈ ವಿಚಾರ ದೇಶಾದ್ಯಂತ ಒಂದು ಸಂಚಲನವನ್ನೇ ಸೃಷ್ಟಿ ಮಾಡಿತ್ತು. ಇಲ್ಲಿ ಈ ಒಂದು ಸರ್ಕಾರಕ್ಕೆ ಹಸ್ತಾಂತರಿಸಿದ ಮೇಲೆ ಸರ್ಕಾರಕ್ಕೆ ದುರಾಸೆ ಬಂದಿದ್ಯಾ ಅಥವಾ ಅಲ್ಲಿ ಇನ್ನೂ ಹೆಚ್ಚು ಆಭರಣಗಳು ಸಿಗುತ್ತಾ ಅನ್ನೋ ಒಂದು ಉದ್ದೇಶದಿಂದ ಅಲ್ಲಿ ಉತ್ಖನನ ಕಾರ್ಯವನ್ನ ಆರಂಭ ಮಾಡಿದ್ದಾರೆ. ಇನ್ನು ದೇವಸ್ಥಾನದ ಬಳಿ ಆವರಣದಲ್ಲಿ ಅನೇಕ ದೇವಸ್ಥಾನಗಳಿದೆ. ಇವಾಗ್ಲೂ ಹೇಳ್ತಾರೆ ನೂರ ಒಂದು ಕೆರೆ, ನೂರ ಒಂದು ಕಲ್ಯಾಣಿಗಳಿದೆ, ನೂರ ಒಂದು ದೇವಾಲಯಗಳಿದೆ ಅಂತ. ಅಂದ್ರೆ ರಾಜ ಮಹಾರಾಜರು ಏನಾದ್ರೂ ಅಲ್ಲಿ ಆ ಒಂದು ಚಿನ್ನ ಈಗ ಏನಾಗ್ಬೋದು, ಒಂದು ಭೂಕಂಪ ಆಗಿರ್ಬೋದು ಅಥವಾ ಅಲ್ಲಿ ಕುಸಿದು ಮಣ್ಣು ಮಣ್ಣು ಏರಿಳಿತ ಆಗಿ ಆ ಭೂಮಿಗೆ ಸೇರ್ಕೊಂಡಿದೆ. ಈ ರೀತಿ ಸರ್ಕಾರ ಒಂದು ಆ ಈಗ ಸರ್ಕಾರದಿಂದನೇ ನಮ್ಮ ಏನಾದ್ರೂ ಖಜಾನೆ ತುಂಬಿಸ್ಬೋದಾ ಅನ್ನೋ ಉದ್ದೇಶದಿಂದ ಅಲ್ಲಿ ಉತ್ಖನನ ಕಾರ್ಯನ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನು ಈ ಒಂದು ಕೋಟೆ ವೀರಭದ್ರೇಶ್ವರ ದೇವಸ್ಥಾನದ ಬಳಿ ಆವರಣದಲ್ಲಿ ಮೂರನೇ ದಿನ ಉತ್ಖನನ ವೇಳೆ ಬೆಚ್ಚಿ ಬೀಳಿಸುವ ಒಂದು, ಅಂದ್ರೆ ಅಲ್ಲಿ ಹಾವು ಕಾಣಿಸ್ಕೊಂಡಿದೆ ಅಂತ ಒಂದು ಮಾಹಿತಿ ಬಂದಿದೆ. ಎಸ್, ಗ್ರಾಮದಲ್ಲಿ ಮಳೆಗಾಲದಲ್ಲಿ ಹಿಂದೆಲ್ಲ ಮಣ್ಣು ಅಗಿಯುವಾಗ ಚಿನ್ನದ ತುಂಡುಗಳು ಕಾಣಿಸ್ಕೊಂಡಿದ್ವು. ಎಲ್ ಇಲ್ಲಿ ಎಲ್ಲೇ ಆಗಿದ್ರು ಕೂಡ ಬಂಗಾರ ಸಿಕ್ತಿತ್ತು. ಆದ್ರೆ ಈ Nidhi ಆಸೆಯ ಹಿಂದೆ ಹೋದವರು ಒಂದು ರಕ್ತಕಾರಿ ಸತ್ತಿದ್ದಾರೆ ಅಂತ ಗ್ರಾಮಸ್ಥರು ಈಗಲೂ ಹೇಳ್ತಾ ಇದ್ದಾರೆ. ನಿಮ್ಗೆ ನೀವು ಕೇಳಿರ್ಬೋದು, ನಿಮ್ಮ ಹಳ್ಳಿಗಳ ಕಡೆ ಕೂಡ ಈ ಕಥೆನ ಹೇಳಿರ್ತಾರೆ. ಕಥೆನ ಸತ್ಯನ ಅನ್ನೋದನ್ನ ಯಾರು ಕೂಡ ಅದಕ್ಕೆ ಧೈರ್ಯ ಮಾಡಿರಲ್ಲ. ಓಕೆನಾ? ಇಲ್ಲಿ ಸರ್ಕಾರ ಆ ಒಂದು ಧೈರ್ಯ ಮಾಡಿ ಒಂದು ಹೆಜ್ಜೆನ ಮುಂದೆ ಇಟ್ಟಿದೆ. ಎಸ್, ನಿಮ್ಗೆಲ್ರಿಗೂ ಗೊತ್ತು ನಿಧಿಯನ್ನ ಸರ್ಪ ಕಾಯುತ್ತೆ ಅಂತ. ಸೊ ಈ ಒಂದು ಮಾತನ್ನ ನೀವು ಕೇಳಿರ್ತೀರಾ, ನಿಮ್ಮ ಹಿರಿಯರು ಅಥವಾ ಮನೆಯವರು ಒಂದು ಯಾರು ಹಿರಿಯರಿದ್ದಾರೆ ಅವ್ರ ಕಡೆಯಿಂದ ಕೇಳಿರ್ತೀರಾ, ಎಸ್ ಇಲ್ಲಿ Nidhi ಇರುತ್ತೆ, ಅದನ್ನ ಸರ್ಪ ಕಾಯುತ್ತೆ ಅನ್ನೋದನ್ನ. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ, ಅದು ಸತ್ಯನ ಕಮೆಂಟ್ ಮುಖಾಂತರ ತಿಳಿಸಿ. ಹೀಗಾಗಿ ಅದರ ತಂಟೆಗೆ ಬಂದ್ರೆ ಯಾರು ಹೋಗ್ಬಾರ್ದು ಅಂತ ಅಭಿಪ್ರಾಯಗಳು ಕೇಳಿ ಬಂದಿದೆ, ಈಗಲೂ ಕೂಡ ಕೇಳಿ ಬರ್ತಾ ಇದೆ. ಈ ನಡುವೆ ಈಗ ಉತ್ಖನನದ ವೇಳೆ ಹಾವು ಒಂದು ಪರ ಪ್ರತ್ಯಕ್ಷವಾಗಿರೋದು ಗ್ರಾಮಸ್ಥರಲ್ಲಿ ಒಂದು ಆತಂಕ ಹೆಚ್ಚಿಸಿದೆ. ಆ ಹಾವು ನೋಡಿ ಜೆ ಸಿ ಬಿ ಚಾಲಕ ಕೂಡ ಗಾಬರಿಯಾಗಿದ್ದಾನೆ ಅಂತ ಹೇಳಿದ್ದಾರೆ. ಇನ್ನು ಶನಿವಾರ ಬೆಳಗ್ಗೆ ಎಂಟು ಗಂಟೆ ಅಂದ್ರೆ ಅಂದ್ರೆ ನಿನ್ನೆ ಹತ್ತು ಚದುರ ಮೀಟರ್ ವ್ಯಾಪ್ತಿಯಲ್ಲಿ ಗುರುತಿಸಲಾಗಿರುವ ಸ್ಥಳವನ್ನ ಉತ್ಖನನ ಕೆಲಸ ನಡೆಯಿತು. ಕೆಲಸ ಆರಂಭವಾದ ಕೆಲವೇ ಗಂಟೆಗಳಲ್ಲಿ ಶಿವಲಿಂಗದ ಒಂದು ಪೀಠ ಹಾಗೂ ಪಾನಿ ಬಟ್ಟಲು, ಅಂದ್ರೆ ನೀರಿನ ಬಟ್ಟಲು ಮಾದರಿಯ ಒಂದು ಪ್ರಾಚೀನ ವಸ್ತುಗಳು ಪತ್ತೆಯಾಗಿದ್ದು, ಇದು ಸ್ಥಳೀಯರಲ್ಲಿ ಹಾಗೂ ಪುರಾತತ್ವ ಶಾಸ್ತ್ರದಲ್ಲಿ ತೀವ್ರ ಕುತೂಹಲ ಮೂಡಿಸಿದೆ. ಭೂಗರ್ಭದಲ್ಲಿ ಇನ್ನೂ ದೊಡ್ಡ ದೊಡ್ಡ ಐತಿಹಾಸಿಕ ದಾಖಲೆಗಳಿವೆ, ಶಿಲಾಕೃತಿಗಳು ಅಥವಾ ಇರುವ ಸಾಧ್ಯತೆ ಇದೆ ಅಂತ ಆ ಈ ಭೂತಜ್ಞರು ಏನ್ ಮಾಡ್ತಾರೆ, ಅಸಂಪ್ಷನ್ ಮಾಡ್ಕೋತಾ ಇದ್ದಾರೆ. ಇನ್ನು ಉತ್ಖನನ ನಡೆಯುವ ಪ್ರದೇಶವನ್ನು ಅತ್ಯಂತ ಸೂಕ್ಷ್ಮ ಪ್ರದೇಶ ಎಂದು ಘೋಷಿಸಲಾಗಿದ್ದು, ಪುರಾತತ್ವ ಇಲಾಖೆಯ ಶಿಫಾರಸಿನ ಮೇರೆಗೆ ಉತ್ಖನನ ಜಾಗಕ್ಕೆ ಸಾರ್ವಜನಿಕರ ಪ್ರವೇಶವನ್ನ ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಅಲ್ಲದೆ ಫೋಟೋ ಮತ್ತು ವಿಡಿಯೋಗ್ರಫಿ ಮಾಡುವುದಕ್ಕೆ ತಡೆ ನೀಡಲಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಉತ್ಖನನಕ್ಕೆ ಗ್ರಾಮಸ್ಥರ ಆಕ್ರೋಶ. ಎಸ್, ಇದು ಊರನ್ನ ಕೊಳ್ಳೆ ಹೊಡ್ಕೊಂಡಂದ್ಮೇಲೆ ಈ ಊರ್ ಜನ ಏನ್ ಮಾಡ್ತಾರೆ, ಏನಾದ್ರು ಸಜೆಷನ್ ಹುಡುಕ್ತಾರಲ್ಲ ಆ ರೀತಿ ಆಯ್ತು. ಯಾಕಂದ್ರೆ ಇವರೇ ಸರ್ಕಾರಕ್ಕೆ ಐಡೆಂಟಿಫೈ ಮಾಡ್ಕೊಟ್ರು, ಇವಾಗ ಅವರೇ ಹೇಳಿದ್ರು ಇಲ್ಲಿ Nidhi ಇದೆ, ಅಲ್ಲಿ Nidhi ಇದೆ. ಈಗ ಸರ್ಕಾರ ನಾರ್ಮಲ್ ಆಗಿ ಅಲ್ಲಿ ಉತ್ಖನನ ಕಾರ್ಯನ ಶುರು ಮಾಡಿದೆ. ಈಗ Lakkundi ಯಲ್ಲಿ ನಡೆಯುತ್ತಿರುವ ಈ ಒಂದು ಉತ್ಖನನದ ಕೋಟೆ ವೀರಭದ್ರೇಶ್ವರ ದೇವರ ಜಾತ್ರೆಗೆ ಅಡಚಣೆ ಉಂಟಾಗ್ತಿದೆ ಎಂದು Lakkundi ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ವೀರಭದ್ರೇಶ್ವರ ಜಾತ್ರೆ ನಿಂತರೆ ಊರಿಗೆ ಕೆಡುಕಾಗುತ್ತೆ ಅನ್ನೋ ಆ ಒಂದು ಗ್ರಾಮಸ್ಥರ ಉದ್ದೇಶ, ಅದು ಅದರಿಂದ ಇವರು ಕೆಂಡಾಮಂಡಲವಾಗಿದ್ದಾರೆ ಅಂತಾನೆ ಹೇಳಲಾಗ್ತಿದೆ. ಓಕೆನಾ? ಸೊ ಇದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ಸರ್ಕಾರ ದುರುದ್ದೇಶದಿಂದ ಈ ಒಂದು ಉತ್ಖನನ ಕಾರ್ಯಕ್ಕೆ ಕೈ ಹಾಕ್ತಾ? ಸೊ ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ರೀತಿ ಒಂದು ಹೆಚ್ಚಿನ ಲೇಟೆಸ್ಟ್ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.